ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ 2000 ರೂಪಾಯಿ ಜೊತೆಗೆ ಸೊ ಇನ್ನೂ 1200 ರೂಪಾಯಿ ಅಂದ್ರೆ 1200 ರೂಪಾಯಿ ಸೇರಿಸಿದ್ರೆ 3200 ರೂಪಾಯಿ ನೀವು ಪ್ರತಿ ತಿಂಗಳು ಪಡಿಬಹುದಾಗಿರುತ್ತೆ. ಹೋಗ್ಲಿ, ಈಗ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇಲ್ವಾ ಅಂತ ಅನ್ನೋರು ಸಾಕಷ್ಟು ಜನ ಇದ್ದಾರೆ. ಸೊ 2000 ರೂಪಾಯಿ ಬಿಟ್ಬಿಟ್ರೆ ಆದ್ರೆ ಇಲ್ಲಿ 1200 ರೂಪಾಯಿ ಡೆಫಿನೆಟ್ಲಿ 100% ಬರತ್ತಲ್ವಾ. ಸೊ ಹಾಗಾದ್ರೆ ಈ ಯೋಜನೆಗಾದ್ರೂ ಅರ್ಜಿಯನ್ನ ಸಲ್ಲಿಸಿ. ಸೊ ಹಾಗಾದ್ರೆ ಈ ಒಂದು ಯೋಜನೆಯ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅಂದ್ರೆ ಈ ಒಂದು ಯೋಜನೆಗೆ ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸಬೇಕು, ಯಾರ್ಯಾರು ಅರ್ಹತೆಗಳಿದಾವೆ, ಇದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ವಯಸ್ಸಿನ ಮಿತಿ ಏನಾಗಿರ್ಬೇಕು, ಸೊ ಈ ಒಂದು ಟೋಟಲ್ ಆಗಿ 1200 ರೂಪಾಯಿ ಯಾವ ರೀತಿಯಾಗಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅನ್ನೋದನ್ನ ಸೊ ಕಂಪ್ಲೀಟ್ ಆಗಿ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿನೇ ಟಾಪಿಗೆ ಬಂದ್ಬಿಡ್ತೀನಿ. ಸೊ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗಂತೂ ಸಾಕಷ್ಟು ಫಲಾನುಭವಿಗಳಿಗೆ ಸ್ವಲ್ಪ ಸ್ವಲ್ಪ ಹಂತವಾಗಿ ಹೋಗ್ತಾ ಇರುವಂಥದ್ದು. ಸೊ ಎಲ್ಲರಿಗೆ ಒಟ್ಟಿಗೆ ಜಮಾ ಮಾಡ್ತಾ ಇಲ್ಲ. ಈಗಾಗಲೇ ಸಾಕಷ್ಟು ಫಲಾನುಭವಿಗಳು ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಸೊ ಈಗ ಅದ್ರ ಬಗ್ಗೆ ಬಿಡಿ, ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ನಿಮಗೆ ಬರುವಂತಹ ಚಾನ್ಸಸ್ ಇದೆ, ಆದರೆ ಸ್ಲೋ ಆಗಿನೇ ಬರ್ತಾ ಹೋಗೋದು. ಸೊ ಯಾವಾಗ ಜಮಾ ಆಗತ್ತೆ ಹೇಳಿಕ್ ಬರಲ್ಲ. ಸೊ ದಿನೇ ದಿನೇ 1 ಲಕ್ಷ ಅಥವಾ 2 ಲಕ್ಷ ಈ ರೀತಿಯಾಗಿ ಫಲಾನುಭವಿಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ 10 ಲಕ್ಷ 20 ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡ್ತಾವ ಅಂದ್ರೆ ನಿಮ್ಗೆ ಆದಷ್ಟು ಬೇಗನೆ ಜಮಾ ಆಗ್ತಾ ಇತ್ತು. ಆದರೆ ಇಲ್ಲಿ ಅತಿ ಡಿಲೇ ಸ್ಲೋ ಆಗಿ ಜಮಾ ಮಾಡ್ತಾ ಇರುವಂಥದ್ದು, ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾ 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 ಇರುವಂಥದ್ದು. ಸೊ ಅದನ್ನ ಲೇಟ್ ಆಗಿನೇ ನಿಮ್ಗೆ ಬರೋದು, ಸ್ಲೋ ಆಗಿನೇ ಬರೋದು. ಓಕೆ, ಅದ್ರ ಬಗ್ಗೆ ನಿಮಗೆ ಈಗ 1200 ರೂಪಾಯಿ ಯೋಜನೆ ಬಗ್ಗೆನೇ ನಾನು ಡೈರೆಕ್ಟಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಯೋಜನೆಗೆ ಅರ್ಜಿ ಹೇಗೆ ಸಲ್ಲಿಸೋದು ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ಒಂದೊಂದಾಗಿ ನೀವು ನೋಡ್ತಾ ಹೋಗಿ. ಮೊದಲಿಗೆ ಈ ಒಂದು ಯೋಜನೆ ಅಡಿಯಲ್ಲಿ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು, ನಿಮ್ಮ ಹತ್ರ ಇದಾವೋ ಇಲ್ವೋ ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ ಯಾವ ಡಾಕ್ಯುಮೆಂಟ್ಸ್ ಇದಾವ ಅಂತ ಹೇಳೋದಾದ್ರೆ, ವಾಸಸ್ಥಳ ದೃಢೀಕರಣ ಪತ್ರ ಇರಬೇಕಾಗತ್ತೆ. ಅಂದ್ರೆ ನೀವು ಇಲ್ಲೇ ಇದ್ದೀರಾ, ನಿಮ್ಮ ಒಂದು ವಾಸಸ್ಥಳದ ದೃಢೀಕರಣ ಪತ್ರವನ್ನ ಇರಬೇಕಾಗತ್ತೆ. ವಯಸ್ಸಿನ ದೃಢೀಕೃತ ದಾಖಲೆ ಇರಬೇಕಾಗತ್ತೆ. ವಯಸ್ಸಿನ ದೃಢೀಕರಣ ಗೊತ್ತಾಯ್ತಲ್ವಾ. ಸೊ ಬ್ಯಾಂಕ್ ಮತ್ತು ಅಂಚೆ ಖಾತೆಯ ವಿವರಗಳು, ಯಾಕಂದ್ರೆ 1200 ರೂಪಾಯಿ ಜಮಾ ಆಗ್ಬೇಕಲ್ವಾ. ಸೊ ಬ್ಯಾಂಕ್ ಪಾಸ್ಬುಕ್ ಬೇಕು. ಸೊ ಆಧಾರ್ ಕಾರ್ಡ್ ಬೇಕಾಗತ್ತೆ. ನೆಕ್ಸ್ಟು ರೇಷನ್ ಕಾರ್ಡ್, ಪಡಿತರ ಚೀಟಿಯ ಸಂಖ್ಯೆ ಬೇಕಾಗತ್ತೆ. ರೇಷನ್ ಕಾರ್ಡ್ ಸಂಖ್ಯೆ, ಅದು ಯಾವುದೇ ರೇಷನ್ ಕಾರ್ಡ್ ಆಗಿರಲಿ. ಇಲ್ಲಿ ನೋಡಿ BPL ration ಕಾರ್ಡ್ಗಳು ಮತ್ತು ಇಲ್ಲಿ ಅಂಚೆ ಬ್ಯಾಂಕ್ ಏನು ಪಾಸ್ಬುಕ್ ಇರುತ್ತಲ್ಲ, ಅದಕ್ಕೂ ನಿಮ್ಮ ಮೊಬೈಲ್ ನಂಬರ್ ಕೂಡ ಲಿಂಕ್ ಆಗಿರ್ಬೇಕಾಗತ್ತೆ. ಆ ಒಂದು ಮೊಬೈಲ್ ನಂಬರ್ ಬೇಕಾಗತ್ತೆ, ಓಕೆನಾ. ಸೊ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಬೇಕಾಗತ್ತೆ. ಇದಿಷ್ಟು ಆದಮೇಲೆ ಇದಕ್ಕೆ 1200 ರೂಪಾಯಿ ಸಿಗ್ತುವಂಥದ್ದು. ಇದಕ್ಕೆ ಅರ್ಹತೆಗಳು ಏನಾಗಿರಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಳೋಣ. ಈಗ ಪತಿ ಪತ್ನಿಯ ಸಂಯೋಜಿತ ವಾರ್ಷಿಕ ಆದಾಯ 32,000ಕ್ಕಿಂತ ಹೆಚ್ಚಿಗೆ ಇರಬಾರದು. ಪತಿ ಪತ್ನಿಯ ವಾರ್ಷಿಕ ಆದಾಯ 32,000ಕ್ಕಿಂತ ಹೆಚ್ಚಿರಬಾರದು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕಡಿಮೆನೇ ಇರುತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ಫಲಾನುಭವಿಗಳು ಮತ್ತು ಪತಿ ಅಥವಾ ಪತ್ನಿಯ ಸಂಯೋಜಿತ ಠೇವಣಿಯ ಮೌಲ್ಯ 10,000ಕ್ಕಿಂತ ಹೆಚ್ಚು ಇರಬಾರದಂತ ಹೇಳಿದರೆ ಠೇವಣಿಯ ಮೌಲ್ಯ. ನೆಕ್ಸ್ಟು ಯಾವುದೇ ರೀತಿಯ ಪಿಂಚಣಿಯನ್ನ ಸಾರ್ವಜನಿಕ ಅಥವಾ ಖಾಸಗಿ ಮೂಲದಿಂದ ಪಡೆದಿರಬಾರದು. ನಿಮ್ಮದು ಗೌರ್ಮೆಂಟ್ದಿಂದನೇ ಆಗಿರಲಿ, ಖಾಸಗಿ ವಲಯದಿಂದನೇ ಆಗಿರಲಿ, ನೀವು ಯಾವುದೇ ಪಿಂಚಣಿ ಸೌಲಭ್ಯವನ್ನು ಪಡೆದಿರಬಾರ್ದಂತ ಇದೊಂದು ಅರ್ಹತೆಯನ್ನು ಹೇಳಿದ್ದಾರೆ. ನೆಕ್ಸ್ಟು ನಾಲ್ಕನೇ ನೋಡ್ಕೋಬಹುದು, ಫಲಾನುಭವಿಗಳಿಗೂ ಗಂಡು ಮಕ್ಕಳಿದ್ರೂ ಸಹಿತ ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರಂತ ಹೇಳಿದ್ದಾರೆ. ಅಂದ್ರೆ ಗಂಡ ಮಕ್ಕಳಿದ್ರು ಸಹಿತ ನೋಡ್ಕೊಳ್ಳಿಕ್ಕೆ ಆದ್ರೂ ಸಹಿತ ನೋಡ್ಕೊಳ್ಳಿಕ್ಕೆ ಇರ್ಲಿ ಅಥವಾ ಬಿಡ್ಲಿ, ಆ ಒಂದು ಯೋಜನೆಗೆ ನೀವು ಅರ್ಹರಾಗಿರ್ತೀರಾ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸೊ ಇದಿಷ್ಟು ಆದ್ಮೇಲೆ ನೀವು ಕೇಳ್ಬೋದು, ಇದಕ್ಕೆ ನಾವು ಅರ್ಜಿ ಹಾಕ್ಬೋದಾ, ನಾವು ಯಾರ್ಯಾರು ಅರ್ಜಿ ಹಾಕ್ಬೋದು ಅಂತ ನೀವು ಕೇಳ್ಬೋದು. ಸೊ ಯಾರು ಅರ್ಜಿಯನ್ನ ಹಾಕ್ಬೋದು ಅನ್ನೋ ನಾನು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ಸಣ್ಣ ರೈತರು ಅರ್ಜಿಯನ್ನ ಸಲ್ಲಿಸ್ಬೋದು, ಅತಿ ಸಣ್ಣ ರೈತರು ಅರ್ಜಿಯನ್ನ ಸಲ್ಲಿಸ್ಬೋದು, ಕೃಷಿ ಕಾರ್ಮಿಕರು ಅರ್ಜಿಯನ್ನ ಸಲ್ಲಿಸ್ಬೋದು, ನೇಕಾರಕರು ಅರ್ಜಿಯನ್ನ ಸಲ್ಲಿಸ್ಬೋದು, ಮೀನುಗಾರರು ಅರ್ಜಿಯನ್ನ ಸಲ್ಲಿಸ್ಬೋದಾಗಿರುತ್ತೆ. ಸೊ ಇವಿಷ್ಟು ಫಲಾನುಭವಿಗಳು ಅರ್ಜಿಯನ್ನ ಸಲ್ಲಿಸ್ಬೋದಾಗಿರುತ್ತೆ. ಸೊ ಹಾಗಾದ್ರೆ ಅರ್ಜಿ ಸಲ್ಲಿಸೋ ಎಲ್ಲಾನು ಹೇಳಿದ್ರಿ, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸ್ಬೇಕಂತ ಹೇಳಿಲ್ಲ ಅಂತ ನೀವು ಕೇಳ್ಬೋದು. ಸೊ ನೋಡಿ, ನಿಮ್ಮ ಒಂದು ಮನೆ ಹತ್ರ ಇರುವ ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಅಟಲ್ಜಿ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಯಾವುದು ಅಟಲ್ಜಿ ಜನಸ್ನೇಹಿ ಒಂದು ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಮತ್ತು ಈ ಒಂದು ಯೋಜನೆ ಅಡಿಯಲ್ಲಿ 65 ವರ್ಷದ ಮೇಲ್ಪಟ್ಟವರು ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಸೊ 65 ವರ್ಷ ಇದೇನಿದು 65 ವರ್ಷದ ಮೇಲ್ಪಟ್ಟವರು ಅಂತ ಹೇಳ್ತಾ ಇದ್ರ ಅಂತ ಹೇಳ್ಬೋದು. ಸೊ ನಿಜ 65 ವರ್ಷದ ಮೇಲ್ಪಟ್ಟವರು ಈ ಒಂದು ಯೋಜನೆಗೆ ಅರ್ಹರಾಗಿರ್ತಾರೆ. ಸೊ ನೀವು ವಿಡಿಯೋ ನೋಡ್ತಾ ಇರುವವರು 60 ವರ್ಷ ಮೇಲ್ಪಟ್ಟು ಇರದೇ ಇರ್ಬೋದು, ಆದ್ರೆ ನಿಮ್ಮ ಮನೆಯಲ್ಲಿ ಇರ್ತಾರೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜ ಆಯಿ ಯಾರಾದ್ರೂ ಬೇಕಾದ್ರೂ ಕೂಡ ಇರ್ಬೋದು. ಸೊ ನಿಮ್ಮ ತಂದೆ ತಾಯಿ ಕೂಡ ಇರ್ಬೋದಾಗಿರುತ್ತೆ. ಸೊ ಅದಕ್ಕೋಸ್ಕರ ಅವ್ರದ್ದಾರ್ದು ಅರ್ಜಿಯನ್ನ ಸಲ್ಲಿಸಿ. ಈಗ ಗೃಹಲಕ್ಷ್ಮಿಯಲ್ಲಿ ಯಾರಾದ್ರೂ ಈಗಾಗಲೇ 2-2 ಸಾವಿರ ರೂಪಾಯಿ ಏನು ಪಡಿತಾ ಇರ್ತಾರ, ಆದಷ್ಟು ಮುಖ್ಯಸ್ಥೆಯರು ವಯಸ್ಸಾದವರೇ ಇರ್ತಾರೆ. ಅಂದ್ರೆ ಏನ ಈಗ ಸೊಸೆ ಈಗ ಬಂದಿರ್ಬೋದು, ಆದ್ರೆ ಅತ್ತೆ ಹೆಸರಿನಲ್ಲಿ ಸಾಕಷ್ಟು ಜನರದಿರುತ್ತೆ, ಹೆಚ್ಚಾನೆಚ್ಚು ಅವ್ರದ್ದೇ ಹೆಸರಲ್ಲಿರುತ್ತೆ. ಸೊಸೆದ್ ಬಂದ್ರೆ ಸೊಸೆದೇನು ಸಪ್ರೇಟಾಗಿ ಮಾಡಿಬಿಟ್ಟಿರ್ತಾರೆ, ಅವ್ರವ್ರದ್ದು ಕುಟುಂಬದ್ದು ಅವ್ರದ್ದವ್ರದ್ದು ಏನು ಬೇರೆ ರೇಷನ್ ಕಾರ್ಡ್ ಮಾಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ನಿಮ್ಮ ತಾಯಿ ತಂದೆ ಇರ್ತಾರೆ, ನಿಮ್ಮ ಅಜ್ಜ ಅಜ್ಜಿ ಇರ್ತಾರೆ. ಸೊ ಅವ್ರದ್ದು ಈ ಒಂದು ಪಿಂಚಣಿ ಸೌಲಭ್ಯವನ್ನ ಮಾಡಿಸ್ಕೋಬಹುದಾಗಿರುತ್ತೆ. ಇಬ್ರದ್ದು ಕೂಡ ಮಾಡಿಸ್ಬೋದು, ಪೆನ್ಷನ್ ಬರುತ್ತೆ. ಸೊ 1200 ರೂಪಾಯಿ 1200 ರೂಪಾಯಿ 2400 ರೂಪಾಯಿ ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು sandya Suraksha Yojana ಅಂತ. ಸೊ ಈ ಒಂದು ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಿಕೊಂಡು 1200 ರೂಪಾಯಿ ಪ್ರತಿ ತಿಂಗಳು ಕೂಡ ನೀವು ಪಡೆಯಬಹುದು. ಇದು ಗೃಹಲಕ್ಷ್ಮಿ ಯೋಜನೆ ಹಾಗೆ. ಸೊ ಲೇಟ್ ಆಗೋದು ಅಥವಾ ಬಂದ್ ಆಗೋದು ಇದು 5 ವರ್ಷಗಳಿಗೆ ಮಾತ್ರ ಸೀಮಿತ. ಆದರೆ ಇಂತಹ ಯೋಜನೆಗಳು ನೀವು ಜೀವನ ಪರ್ಯಂತ ಸಾಯೋವರೆಗೂ ಕೂಡ ಇರುವಂತಹದ್ದು, ಮರಣ ಹೊಂದುವರೆಗೂ ಕೂಡ ಇರುವಂತಹ ಯೋಜನೆಗಳಿಗೆ ಮುಖ್ಯವಾಗಿ ಅರ್ಜಿ ಸಲ್ಲಿಸಬೇಕು ನಾವು. ಸೊ ಅದಕ್ಕೋಸ್ಕರ ಈ ಒಂದು ಯೋಜನೆ ಬಗ್ಗೆ ಡೀಟೇಲ್ಸ್ ಅನ್ನ ಕಂಪ್ಲೀಟ್ ಆಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.